ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಯಾಕಪ್ಪ ಇದೇನು ಗ್ರೀನ್ ಹಾಕ್ಬಿಟ್ಟೆ ನೀನು ಇಲ್ಲಿ ನೋಡಿ ಕರೆಕ್ಟಾಗಿ ಪ್ರೊಡ್ಯೂಸರ್ಗಳು ಎಷ್ಟು ಜನ ಇದ್ದಾರೆ ಇಲ್ಲಿ ಅಷ್ಟು ಜನ ಪ್ರೊಡ್ಯೂಸರ್ಸ್ ಥರನೇ ಇದ್ದಾರೆ ನಾನು ಒಬ್ಬ ಮಾತ್ರ ಗುರು ಮೇಲೆ ಹಿಂಗೆ ಗುರು ಹಾಸ್ತಾಯಿದ್ದೆ ಇಡೀ ಸಿನಿಮಾನ ತಿಗೇನು ತಿಂಗೆ ನಾನು ಏನು ಮಾಡಿಬಿಟ್ಟಿದ್ದೀರಾ ನೋಡಿ ಇವ್ರು ನೋಡಿ ನನಗೊಂದು ಸಾಂಗ್ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಇವರು ಧನ್ಯ ಮಾತ್ರ ಮಧ್ಯೆ ಬಂದು ಬಂದು ನನಗಾದ್ರೆ ಸಾಂಗ್ ಕೊಡಿ ಅಂತೇಳಿ ಕೊಡ್ತೀವಿ ಇವ್ರು ನೋಡಿ ಈಗ ಮಾಡ್ತೀನಿ ಸರ್ ನಾನು ನೀವು ಹೇಳ್ದಂಗೆ ಸಾಂಗ್ ನಿಮ್ಮ ಜೊತೆ ರೆಡಿ ಅಂತ ಹೇಳ್ತಿದ್ದಾರ ಅವ್ರು ಇವ್ರೊಂದ್ರ ಸಂಪತ್ತರ ಆಚೆನೇ ನಿಂತ್ಕೊಂಡು ಡೈರೆಕ್ಟ್ರನ್ನ ಹಿಂದೆಯಿಂದ ಡೈರೆಕ್ಟ್ ಅವನು ಹಂಗೆ ಅವ್ರ ಎಕ್ಸ್ಪ್ರೆಷನ್ ಅದೇ ಇಲ್ಲ ಕಾಣಿಸ್ಬಿಡ್ತಾರ ನಿಮ್ಮ ಸಿನಿಮಾ ಜಡ್ಜ್ಮೆಂಟ್ ಈ ಜಡ್ಜ್ಮೆಂಟ್ ಅನ್ನೋದು ಇಟ್ಸ್ ದ ಮೋಸ್ಟ್ ಇಂಪಾರ್ಟೆಂಟ್ ವರ್ಡ್ ಆಫ್ ಲೈಫ್ ತುಂಬ ಇಂಪಾರ್ಟೆಂಟ್ ಎನಿಥಿಂಗ್ ನಾವೇನು ಜಡ್ಜ್ಮೆಂಟ್ ತಗೋತೀವಿ ಯಾವುದೇ ವಿಷಯ ಆದರೂ ಸರಿ ಯಾವುದೇ ಸಿನಿಮಾ ಆದರೂ ಸರಿ ಲೈಫಲ್ಲಿ ಆಗಿರ್ಬೋದು ಲವ್ ಅಲ್ಲಿರ್ಬೋದು ಎಂಥ ವಿಷಯ ಆದರೂ ಆ ಜಡ್ಜ್ಮೆಂಟ್ ಅನ್ನೋ ಪದ ಮೇಲೆ ಕಂಪ್ಲೀಟ್ ನಿಂತ್ಕೊಳ್ಳೋದು ಇಡೀ ಜೀವನ ನಿಂತ್ಕೊಳ್ಳೋದು ದ ಜಡ್ಜ್ಮೆಂಟ್ ಯು ಟೇಕ್ ಅಂತ ಸೊ ಔಟ್ ದಿಸ್ ಜಡ್ಜ್ಮೆಂಟ್ ಸ್ಟಾರ್ಟ್ ಇದೆಲ್ಲ ಸ್ಟಾರ್ಟ್ ಆಗಿದ್ದು ಶಿವಗೌಡ ಇಲ್ಲ ಅವನೇ ಕರ್ಕೊಂಬಂದಿದ್ದು ನಾನು ಯಾವಾಗಲೂ ಹೇಳ್ತೀನಲ್ಲ ನನಗೆ ಶಿವ ಹೆಂಗೋ ಒಂದು ರೂಪದಲ್ಲಿ ಯಾರನ್ನೋ ಅಂತ ಹಂಗೆ ಗುರುರಾಜ್ ಅವರು ಶಿವಗೌಡ ಕರ್ಕೊಂಬಂದಿದ್ದರು ದಟ್ ಈಸ್ ವೆರಿ ಡೆಸ್ಟಿನಿ ಸ್ಟಾರ್ಟ್ಸ್ ಅಂತ ಇವ್ರು ಬಂದು ಶುರು ಮಾಡಿದ್ದು ಗಿಲ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅಂದರೆ ಒಂದು ಗಿಲ್ಟ್ ಅಂತ ಆ ಥರ ಸಿನಿಮಾ ಶುರು ಆಗಿದ್ದು ಗಿಲ್ಟ್ ಅಂತ ಟೈಟ್ಲು ಇಟ್ವಿ ಆಮೇಲೆ ಹೋದರೂ ಜಡ್ಜ್ಮೆಂಟ್ ಅಂತ ಟೈಟ್ಲ್ ಇಟ್ಕೊಂಡು ಬಂದರು ಅಂದರೆ ನಾನು ಕೊಟ್ಟಿದ್ದ ಟೈಟ್ಲು ಬೇಡ ಅಂತ ಅವ್ರಿಗೆ ಅವ್ರ ತಲೆಯಲ್ಲಿ ಏನಾರು ನಾನು ಅಂದ್ಕೊಂಡಂಗೆ ಸಿನಿಮಾ ಹೋಗ್ಬೇಕು ನಾನೇ ಗುರು ಇಲ್ಲಿ ನಾನೇ ರಾಜ ಇಲ್ಲಿ ಇವನೇನು ರವಿಚಂದ್ರನ್ ನಂದು ಅವ್ರ ತಲೆಯಲ್ಲಿ ಸೊ ಅಲ್ಲಿಂದ ಶುರು ಆಗಿತ್ತು ಜಡ್ಜ್ಮೆಂಟು ಕರೆಕ್ಟಾ ಕತೆ ಅದೇ ತನೇ ಸರಿ ಓಕೆ ಇವಾಗ ಜಡ್ಜ್ಮೆಂಟ್ ನಿಮ್ದೇ ತಟ್ಟು ಎದೆ ತಟ್ಕೊಂಡು ನಿಂತ್ಕೊಂಡು ನಮ್ದೇ ಟೈಟ್ಲು ಅಂತ ಹೇಳ್ತೀರಾ ಅಲ್ವಾ ನೀವೇ ನೀವೇ ಕಳ್ಸಿದ್ರಾ ಬಟ್ ಜಡ್ಜ್ಮೆಂಟ್ ನಿಮ್ದು ಅಲ್ಲ ಪುಟ್ಕೋಸಿ ನಮ್ದು ಅಲ್ಲ ಆ ಜನ ಕೂಡ ಜಡ್ ಫೈನಲ್ ಹೇಳಿ ಅವನ ಕೊಡ್ತಾರೆ ಅದೇ ಜಡ್ಜ್ಮೆಂಟ್ ಆಗೋದು ಫೈನಲ್ ದಟ್ ಈಸ್ಟ್ ಈಗ ಇಲ್ಲಿರೋರೆಲ್ಲ ಹೇಳಿದ್ರು ಎಲ್ಲರೂ ನನ್ ಕಂಡ್ರೆ ಖುಷಿ ಆಯಿತು ಖುಷಿ ಆಯ್ತು ಅಂತ ಅರೆ ನನಗೂ ನಿಮ್ಮ ಜೊತೆ ಯಾಕೆ ಅಷ್ಟೇ ಖುಷಿ ರೀ ನಿಮ್ಮಗಳ ಜೊತೆ ನಿಮ್ಮನ್ನೆಲ್ಲ ಸಿನಿಮಾದಲ್ಲಿ ಈ ಥರ ಬಂದಾಗೆಲ್ಲ ನಮಗೂ ಖುಷಿ ಅವ್ನೆಲ್ಲ ಭೇಟಿ ಮಾಡಿರಲ್ಲ ನಾವು ಯಾಕಂದ್ರೆ ನಮ್ಮನ್ನು ಸೈಡಲ್ಲಿ ತಳ್ಬಿಟ್ಟಿದ್ರು ರವಿಚಂದ್ರ ಭಯ ರವಿಚಂದ್ರ ಹಿಂಗೆ ರವಿಚಂದ್ರ ಹಂಗೆ ಎಲ್ಲ ಹೇಳಿ ಹೇಳಿ ಇವ್ರಗಳಿಗೆಲ್ಲ ಇವ್ರದೇವ ಸಿನಿಮಾದಲ್ಲಿ ಮೊದಲನೇ ದಿವಸದಿಂದ ಇವತ್ತವರೆಗೂ ಆ ಸಿನಿಮಾ ಕ್ಯಾಮ್ರಾ ಬಂದು ಮುಂದೆ ನಿಂತ್ರೆ ಅದರಷ್ಟು ಪ್ರೀತಿಸೋದು ಯಾವುದೂ ಪ್ರೀತಿಸೋದಿಲ್ಲ ನಾನು ಅಲ್ಲಿ ಯಾರು ಬಂದರೂ ಹಂಗೆ ಇರ್ತೀನಿ ನಾನು ಏನಿಲ್ಲ ಲೀಲಾ ಲೀಲಾ ಜಾಲವಾಗಿದ್ದೆ ಲೀಲಾಜಿದ್ದೆ ಅಂದರೆ ಅವ್ರು ಕೊಡ್ತಿದ್ದ ಡೈಲಾಗ್ಗಳು ಹಂಗಿತ್ತು ನಾನು ಇರಲಿಲ್ಲ ಬದಲಾಯಿಸೋಕೆ ಬಿಡೋದಿಲ್ಲ ಮುಚ್ಕೊಂಡು ಮಾತಾಡ್ರಿ ಇದನ್ನೇ ಹಿಂಸೆ ಕೂತ್ಕೊಂಡು ಅದನ್ನೇ ಮಾತಾಡೋಕೇಳಯಾ ಅಂತ ಹೇಳೋರು ನನಗೆ ಹೆಂಗೆ ಅದು ಬರೋದಿಲ್ಲ ಬಾಯಲ್ಲಿ ನನಗೆ ಹತ್ತತ್ರ ಅವ್ರು ನೂರ ಎಂಟು ಕೇಸ್ ಹೇಳಿಸಿದ್ದಾರೆ ನನ್ನ ಕೈಲಿ ಅವ್ರು ಹೇಳ್ರಲ್ಲ ಅವ್ರು ರೈಟ್ರು ನಮ್ಮ ಅವ್ರ ಹೆಸರು ವಾಸುದೇವನು ಅಯ್ಯೋ ನನ್ನ ಜೀವನದಲ್ಲಿ ನಡೆದ್ರೆ ಎರಡು ಕೇಸೇ ನೆನಪಿಲ್ಲ ನನಗೆ ಇವರು ಯಾವ ಯಾವ ಕೇಸ್ಗಳು ಡೆಲ್ಲಿ ಅಲ್ಲಿ ಅದ್ ನಡೀತಂತೆ ಒನ್ ಜಡ್ಜ್ಗೂ ಹೇಳದೆ ಹೇಳ್ರಿ ಜಡ್ಜ್ ಈ ಕೇಸ್ ತಗೊಂಡ್ರಿ ರೆಫರ್ ಮಾಡ್ರಿ ಇತ್ತು ಜಡ್ಜ್ಗಳು ಮುಗ್ದಾಕ್ ಬಿಡಿದಿನಿ ನಾನು ಅಷ್ಟು ನಾಲೇಜ್ ಅವ್ರು ಅಷ್ಟು ತಿಳ್ಕೊಂಡಿದ್ದಾರೆ ಅಷ್ಟು ವಿಷಯನ ಹೇಳಬೇಕು ಅನ್ನೋದು ಅವರಲ್ಲಿ ಒಂದು ಉದ್ದೇಶ ಏನಂದ್ರೆ ನೀವ್ ಹೇಳ್ಬೇಕು ಸರ್ ಈ ವಿಷಯಗಳು ನೀವು ಹೇಳ್ಬೇಕು ನಿಮ್ ಬಾಯರ ಒಳ್ಳೆ ವಿಷಯಗಳು ಹೇಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂದ್ರು ಆಯ್ತು ನಾನು ನಿಮಗೆ ಅದನ್ನ ಹೇಳಿದ್ದೀನಿ ಅಂತ ಅನ್ಸುತ್ತೆ ನೀವ್ ಅನ್ಕೊಂಡ್ರೆ ತಲುಪಿದೀನಿ ಅಂತ ಅನ್ಸುತ್ತೆ ಸೊ ದಟ್ ಈಸ್ ಮೈ ಜಾಬ್ ಆ್ಯಂಡ್ ಐ ಲವ್ ವರ್ಕಿಂಗ್ ವಿತ್ ಆಲ್ ಇಫ್ ಪೀಪಲ್ ಐ ಆಮ್ ಹ್ಯಾಪಿ ಟು ಬಿ ಎ ಪಾರ್ಟ್ ಆಫ್ ದಿಸ್ ಪ್ರಾಜೆಕ್ಟ್ ಒಂದು ವರ್ಷ ತಗೊಂಡ್ರಿ ಅಲ್ವಾ ಒಂದು ವರ್ಷ ನಮ್ಮಿಂದ ಅಲ್ಲಿ ನಿಮ್ಮಿಂದ ಅಂತ ಹೇಳ್ಬಿಡಿ ಸ್ಟೇಜಲ್ಲಿ ಅಲ್ವಾ ಹಾ ನೀವೇ ತಗೊಂಡಿದ್ದು ನಿಮ್ದೇ ಜಡ್ಜ್ಮೆಂಟು ಡಿಲೇ ನಿಮ್ಮದೇ ಎಲ್ಲ ನಿಮ್ಮದೇ ನಾವು ಮರಿ ಮೂವತ್ತು ದಿವಸ ಆಕ್ಟ್ ಮಾಡಿದ್ದೀವಿ ನೀವು ಹೇಳಿದ ದಿವಸ ಬಂದಿದ್ದೀವಿ ಹೋಗಿದ್ದೀವಿ ಹನ್ನೆರಡು ಕೋರ್ಟ್ ಕೋರ್ಟಲ್ಲಿ ಹುಚ್ಚಾಡಿದ್ರೆ ನನ್ನ ಕರೆಕ್ಟಾ ಎಲ್ಲಿ ಬಿಡ್ರಿ ನನ್ನನ್ನು ಒಂದೇ ಕೋರ್ಟ್ ಒಂದೇ ಶರ್ಟ್ ಬಜೆಟ್ ಉಳಿಸ್ಕೊಂಡ್ರಿ ಹಾಂ ಎಷ್ಟು ಮೋಸ ಮಾಡಿದ್ರೆ ಎಷ್ಟು ಸುಳ್ಳು ಹೇಳದ್ರಿ ಒಂದ್ ಆಡ್ ಕೊಡ್ತೀನಿ ಅಂದ್ರಿ ಕೊಡ್ಲಿಲ್ಲ ಮಾಡಿರೋ ಆಡ್ನೂ ಕಿತ್ ಹಾಕ್ಬಿಟ್ರಿ ಆ ದಾಸು ಅದ್ ಬೇರೆ ಒಂದ್ ರೆಡ್ ಲೈಟ್ ಹಾಕ್ಬಿಟ್ರಿ ರೆಡ್ ಲೈಟ್ ಏರೋದ್ ತೆಗ್ದ ಸಾಂಗ್ ತೆಗ್ದಿ ನೀನೇ ಚೆನ್ನಾಗಿಲ್ಲ ಅಂದ್ರೆ ನಾನ್ ಸ್ಪಾಟ್ ಅಲ್ಲಿ ಹೇಳಿದೆ ಚೆನ್ನಾಗಿಲ್ಲ ಸರ್ ಈ ರೆಡ್ ಅನ್ನ ನೀವು ಕೇಳಿಲ್ಲ ಕೊಣಗ್ ತೆಗೆದಾಕ್ಬಿಟ್ಟಿನ ಈ ಸಿನಿಮಾ ಕತೆ ಸಿಂಪಲ್ ಇದು ನೋಡಿ ಅವ್ನ್ ನೋಡಿ ಎಷ್ಟು ಅಪ ಈ ತರ ಕೂತವ್ ಅಲ್ವೇ ಎಲ್ಲ ಅಂತ ಅನ್ಸುತ್ತಲ್ವ ನಮಗೆ ಅದೇ ಕತೆ ಅವ್ನು ನೋಡಿದಕ್ಷ ಅವನು ಅಂತ ಅನ್ಸೋದಿಲ್ಲ ಜೀವನದಲ್ಲಿ ಯಾವತ್ತು ಈಗ ನಮ್ಮ ಮಗ ಸರಿಲ್ವಲ್ಲ ಇವ್ನು ಏನೋ ಸರಿ ಇಲ್ಲ ಇವನಲ್ಲಿ ಅಂತ ಅನ್ನಿಸ್ತಾನೆ ಇರ್ತಾರೆ ಆ ಅದನ್ನೇ ಅದನ್ನ ನಾನು ಅದನ್ನೇ ತಗೊಳ್ಳೋ ಸಿನ್ಮಾದಲ್ಲಿ ನಾನು ಅವನ್ನ ತಗೊಂಡೊಳಗು ಆಮೇಲೆ ಗೊತ್ತಾಗದೇ ಇವ್ನು ಪಾಪ ಒಳ್ಳೆಯವನು ಅಂತ ಆಮೇಲೆ ಬಿಡ್ಸೋಕ್ ಗೊತ್ತಾಡ್ತೀನಿ ಸಿನಿಮಾದ ಕರೆಕ್ಟಾ ಹೇಳ್ಬೋದ ಕತೆ ಸಾಕು ಜಾಸ್ತಿ ಬೇಡ ನೀವೇ ಎಷ್ಟು ಹೇಳಿದ್ರಿ ನೀವು ಸಿನಿಮಾದಲ್ಲಿ ಎಲ್ಲಾ ಕಡೆ ನೀವೇ ಕಾಲ ಮೇಲೆ ಕಾಲ ಹಾಕೊಂಡು ಕೂತಿದ್ರೆ ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ ಆ ಮಧ್ಯದಲ್ಲಿ ಬೇರೆ ಏನೋ ಬಂದು ಏನೋ ಮಾಡಿಂಗ್ ಹಿಂಗಂದ್ರಿ ಟಿವಿ ಪೂರ್ತಿ ಆಂಕರ್ಸ್ಗಳು ಕೆಲ್ಸಾನೇ ಇಲ್ವಲ್ರಿ ಎಲ್ಲ ನೀವೇ ಮಾಡಿದ್ದೀರಾ ಅಲ್ವಾ ಬನ್ನಿ ಕಮ್ ಸೆಡ್ ಸ್ಟಾರ್ಟ್ ಯುವರ್ ಇಂಟರ್ವ್ಯೂ ಸೇರ್ಕೊಡ್ರ Michael Rafastov.